ಹಲೋ, ನಮಸ್ತೆ. ನಾನ್ ನಿಮ್ಮ ಪ್ರೀತಿಯ ರಾಹುಲ್ ಶೇರಿಕರ್. ನಮ್ಮ ರಾಹುಲ್ ಶೇರಿಕರ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದಿನ ವಿಷಯ ಏನಪ್ಪಾ ಬಂದಾಗ ಆ, ಏನ್ ಗೊತ್ತೇನ್, ನೊಬೆಲ್ ಪ್ರಶಸ್ತಿ ಅಂದ್ರೆ ಕರೆಂಟ್ ಅಫೇರ್ಸ್ ಅಂತ ಕರೀತಾರಲ್ವಾ? ಏನ್ ಗೊತ್ತೇ, ಇಪ್ಪತ್ನಾಲ್ಕರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗೊತ್ತೇನ್ರಿ ನೊಬೆಲ್ ಪ್ರಶಸ್ತಿ ವಿಜೇತರು. ನೋಡ್ರಿ, ಮುಂಬರುವ ಆ, ಏನ್ ಗೊತ್ತಂದ್ರೆ ಪ್ರಮುಖವಾಗಿ ಪ್ರತಿಯೊಂದು ಎಕ್ಸಾಮ್, ಅದಲ್ವಾ? ಪೊಲೀಸ್ ಆಗಿರ್ಬೋದು, ಪಿ ಎಸ್ ಆಗಿರ್ಬೋದು, ಕೆ ಎಸ್ ಆಗಿರ್ಬೋದು, ಆರ್ಮಿ ಆಗಿರ್ಬೋದು, ಅದಲ್ವಾ? ಪ್ರತಿಯೊಂದು ಸ್ಪರ್ಧಾತ್ಮಕ ಎಕ್ಸಾಮ್ ಗೊತ್ತೇನ್ರಿ ನೊಬೆಲ್ ಪ್ರಶಸ್ತಿ ಕುರಿತು ಕೇಳ್ತಿರ್ತಾರೆ, ಅದಲ್ವಾ? ಅಂತ ನೊಬೆಲ್ ಪ್ರಶಸ್ತಿ ಕುರಿತು ಒಂದಿಷ್ಟು ಮಾಹಿತಿ ಇಂದಿನ ತರಗತಿಯಲ್ಲಿ ನೋಡೋಣ ಬರ್ರಿ, ಅದಲ್ವಾ? ಈ ಕರೆಂಟ್ ಅಫೇರ್ಸ್ ನೋಡಿ ಪ್ರಚಲಿತ ಘಟನೆ ಅಂತಾರಲ್ವಾ? ಈಗ ಮುಂಬರುವ ಕ್ವಶನ್ ಕೇಳ್ಬೋದು. ಏನ್ ಗೊತ್ತೇನ್ರಿ ಸರ್, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನ್ ಗೊತ್ತೇನ್ರಿ ಈ ನೊಬೆಲ್ ಪ್ರಶಸ್ತಿ ವಿಜೇತರು ಎಷ್ಟು ಅಂತ ಕೇಳ್ಬೋದು ಕ್ವಶನ್. ಯಾರು ಹೇಳ್ಬೋದಾ? ಎನಿಬಡಿ? ನೋಡ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹನ್ನೊಂದು ಜನ ಹನ್ನೊಂದು ಜನ ಏನ್ ಗೊತ್ತೇನ್ರಿ ಒಂದೇನಪ್ಪ ಸಂಸ್ಥೆ ಕೊಡ್ತಾರೆ, ಹೌದಲ್ವಾ? ಒಂದ್ ಸಂಸ್ಥೆ ಕೊಡ್ತಾರೆ. ನೋಡಿ, ಒಟ್ಟು ಎಷ್ಟು ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು. ಹನ್ನೆರಡು ಏನ್ ಗೊತ್ತೇನ್ರಿ ನೊಬೆಲ್ ಪ್ರಶಸ್ತಿ ಏನ್ ಮಾಡ್ತಾರಪ್ಪ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಕೊಟ್ಟಿದ್ದಾನ ಗೊತ್ತಿರ್ಲಿ ಸರ್. ನೋಡಿ, ಪ್ರತಿಯೊಂದು ಎಕ್ಸಾಮ್ ಕೇಳ್ತಿರ್ತಾರ. ಏನ್ ಗೊತ್ತೇನ್ರಿ, ಪ್ರಮುಖವಾಗಿ ಈ ನೊಬೆಲ್ ಪ್ರಶಸ್ತಿ ಅಂತಕ್ಕಂಥ ಏನ್ ಗೊತ್ತೇನ್ರಿ ಆರ್ ಕ್ಷೇತ್ರದ ಕೊಡ್ತಾರೆ. ಎಷ್ಟ್ ಕ್ಷೇತ್ರದ ಕೊಡ್ತಾರ್ರಿ? ಆರ್ ಕ್ಷೇತ್ರದ ಕೊಡ್ತಾರೆ, ಹೌದಲ್ವಾ? ಅದ್ರಾಗ ಆರ್ ನೋಡಿ ಪ್ರಮುಖ ಏನ್ ಗೊತ್ತೇನ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕಂತೂ ಹನ್ನೊಂದ್ ಜನಕ್ಕೆ ಕೊಟ್ರು, ಹನ್ನೆರಡು ಅಂತ ಬಂದಾಗ ಒಂದು ಸಂಸ್ಥೆ ಕೊಟ್ರ ಅಂತ ಗೊತ್ತಿರ್ಲಿ. ಸೊ ಪ್ರಪ್ರಥಮ ಬಾರಿಗೆ ಒಂದ್ ಗೊತ್ತಿರ್ಬೇಕು. ಯಾವ ಕ್ಷೇತ್ರ ಗೊತ್ತೇನ್ರಿ? ಆ ಭೌತಶಾಸ್ತ್ರ ಅಂತ ಬರ್ತಾ ಇದೆ. ಯಾವ ಶಾಸ್ತ್ರ? ಹಾ, ಏನ್ ಗೊತ್ತೇನ್ರಿ, ಇಂಗ್ಲಿಷ್ ದಾಗ ಫಿಸಿಕ್ಸ್ ಅಂತ ಕರೀತಾರ ನೋಡಿ. ಏನ್ ಕರೀತಾರೆ ಹೇಳ್ರಿ? ಫಿಸಿಕ್ಸ್. ಸರ್, ಭೌತಶಾಸ್ತ್ರ ಏನ್ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು. ಭೂಮಂಡಲ ಅದ ಅಲ್ವಾ? ಭೂಮಂಡಲದ ಕುರಿತು ಅಧ್ಯಯನ ಮಾಡೋದೇ ಭೌತಶಾಸ್ತ್ರ. ಸರ್ ನೋಡ್ರಿ, ಇಂತ ಭೌತಶಾಸ್ತ್ರ ಏನ್ ಗೊತ್ತೇನ್ರಿ ಸಾಧನೆ ಮಾಡ್ತ ಮಾಡ್ತಾರಲ್ವಾ? ಆ ಸಾಧನೆ ಮಾಡಿದ ವ್ಯಕ್ತಿಗಳಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಸರ್ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರದ ಏನ್ ಗೊತ್ತೇನ್ರಿ ಭೌತಶಾಸ್ತ್ರ ಕ್ಷೇತ್ರದಾಗ ಎಷ್ಟ್ ಜನ ಕೊಡ್ತಾರ ಗೊತ್ತೇನ್ರಿ? ಇಬ್ರಿಗೆ ಕೊಡ್ತಾರ ಅಂತ ಗೊತ್ತಿರ್ಲಿ. ಎಷ್ಟ್ ಜನ ಕೊಡ್ತಾರ ಹೇಳ್ರಿ? ಇಬ್ರಿಗೆ ಕೊಡ್ತಾರ, ಗೊತ್ತಿರ್ಲಿ. ಸರ್, ನೆಕ್ಸ್ಟ್ ಬಂದಾಗ ಒಂದ್ ಗೊತ್ತಿರ್ಬೇಕು. ಏನ್ ಗೊತ್ತೇನ್ರಿ? ಜಾನ ಜಾನ್ ಏನ್ ಗೊತ್ತೇನ್ರಿ ಹಾಫಿಲ್ಡನ್ ಅಂತಕ್ಕಂತ ಪಡ್ಕೋತಾರೆ. ಜಾನ್ ಗೊತ್ತೇನ್ರಿ ಹಾಫಿಲ್ಡನ್ ಅಂತಕ್ಕಂತ ಪಡ್ಕೋತಾರ, ಅಥವಾ ಜಾನ್ ಹಾಫಿಲ್ಡನ್ ಕೂಡ ಕರೀತಾರೆ. ಸರ್ ನೋಡಿ, ಕ್ವಶನ್ ಕೇಳ್ಬೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡ ಜಾನ್ ಹಾಫಿಲ್ಡನ್ ಗೊತ್ತೇನ್ರಿ ಸರ್ ಯಾವ ದೇಶದ ಕ್ವಶನ್ ಕೇಳ್ಬೋದು ಸ್ನೇಹಿತರೆ? ಯಾವ ದೇಶ ಆಗಿರ್ಬೋದು? ಎನಿಬಡಿ ಅದು ಹೇಳ್ಬೋದಾ ಸರ್? ಯಾವ ದೇಶ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು. ದೊಡ್ಡಣ್ಣ ಅಂತ ಕರೀತಾರೆ ನೋಡ್ರಿ. ಹಾ, ಯಾವ ದೇಶ ನೋಡ್ರಿ? ಅಮೇರಿಕ ಅಂತ. ಅಮೇರಿಕ ಅಥವಾ ಏನ್ ಗೊತ್ತೇನ್ರಿ ಯು ಎಸ್ ಅಂತ ಕೂಡ ಕರೀತಾರೆ. ಹೇಳ್ರಿ, ಯು ಎಸ್ ಅಂತ ಕೂಡ ಕರೀತಾರೆ. ಸರ್, ನೆಕ್ಸ್ಟ್ ಬಂದಾಗ ಅಮೆರಿಕದ ಬಂದಾಗ ರಾಜಧಾನಿ ಗೊತ್ತ ಅನ್ಕೋತೀನಿ. ಅಮೆರಿಕದ ರಾಜಧಾನಿ ವಾಷಿಂಗ್ಟನ್ ಡಿ ಸಿ. ಯಾವ D C? Washington D C. ಮತ್ತೇನ್ ಗೊತ್ತೇನ್ರಿ, ಅಮೆರಿಕ ಐತಲ್ವಾ, ಅಮೆರಿಕದ ಕರೆನ್ಸಿ ಅದ ಗೊತ್ತೇನ್ರಿ? U S dollar. ಯಾವ ಡಾಲರ್? ಸೊ ನೆಕ್ಸ್ಟ್ ನೋಡ್ರಿ, ಎರಡನೇ ವ್ಯಕ್ತಿ ಗೊತ್ತಿರ್ಬೇಕು. ಯಾರು ಗೊತ್ತೇನ್ರಿ? ಜಫ್ರಿ. ಯಾರು ಗೊತ್ತೇನ್ರಿ? ಜಫ್ರಿ ಎವರೆಸ್ಟ್. ಜಫ್ರಿನ್ ಗೊತ್ತೇನ್ರಿ? ಎವರೆಸ್ಟ್ ಎವರೆಸ್ಟ್ ಜಫ್ರಿನ್ ಗೊತ್ತೇನ್ರಿ? ಎವರೆಸ್ಟ್ ಎವರೆಸ್ಟ್ ಏನ್ ಗೊತ್ತೇನ್ರಿ? ಹಿಂಟನ್ ಅಂತಕ್ಕಂತ ಪಡ್ಕೋತಾರ. ಜಫ್ರಿ ಎವರೆಸ್ಟ್ ಗೊತ್ತೇ? ಹಿಂಟನ್. ನೋಡ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೋಡಿ ಭೌತಶಾಸ್ತ್ರ ಕ್ಷೇತ್ರದಾಗ ಏನ್ ಗೊತ್ತೇನ್ರಿ ಎರಡನೇ ವ್ಯಕ್ತಿ ಪಡ್ಕೋತಾರ ಗೊತ್ತೇನ್ರಿ? ಜಫ್ರಿ ಎವರೆಸ್ಟ್ ಹಿಂಟನ್ ಅವ್ರು ಪಡ್ಕೋತಾರ. ಈ Geoffrey Everest Hinton, sir Geoffrey Everest Hinton ಕೂಡ ಏನ್ ಗೊತ್ತೇನ್? ಭೌತಶಾಸ್ತ್ರ. ಸರ್ ನೋಡ್ರಿ, ಇತ್ತೀಚೆಗೆ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡ ಜೆಫ್ರಿ ಎವರೆಸ್ಟ್ ಹಿಂಟನ್ ಯಾವ ದೇಶ ಗೊತ್ತೇನ್ರಿ? ಇಂಗ್ಲೆಂಡ್ ದೇಶ ನೋಡಿ ಸ್ನೇಹಿತರೆ. ಯಾವ ದೇಶ ಗೊತ್ತೇನ್ರಿ? ಇಂಗ್ಲೆಂಡ್ ಅಥವಾ ಯು ಕೆ ಅಂತ ಕೂಡ ಕರೀತಾರೆ. ಏನ್ ಕರೀತಾರೆ? U K. ನೋಡ್ರಿ, ಗೊತ್ತಿರ್ಬೇಕು, ಯು ಕೆ ಅಂದ್ರೆ ಏನ್ ಗೊತ್ತೇನ್? ಯುನೈಟೆಡ್ ಕಿಂಗ್ಡಮ್. ಯಾವ ಕಿಂಗ್ಡಮ್? ನೋಡ್ರಿ, ಯು ಕೆ ಅಂದ್ರೂ ಒಂದೇ, ಇಂಗ್ಲೆಂಡ್ ಅಂದ್ರೂ ಒಂದೇ, ಬ್ರಿಟನ್ ಅಂದ್ರೂ ಒಂದೇ. ಸರ್ ಈಗ ಇಂಗ್ಲೆಂಡ್ ಅದ ಅಲ್ವಾ? ಇಂಗ್ಲೆಂಡ್ ದೇಶದ ರಾಜಧಾನಿ ಗೊತ್ತೇನ್ರಿ? ಲಂಡನ್. ಕರೆನ್ಸಿ ಅಂತ ಗೊತ್ತೇನ್ರಿ? ಪೌಂಡ್ ಸ್ಟರ್ಲಿಂಗ್. ಯಾವ ಸ್ಟರ್ಲಿಂಗ? ಪೌಂಡ್ ಸ್ಟರ್ಲಿಂಗ ಗೊತ್ತಿರ್ಲಿ ಸಿಂಪಲ್ ಆಗಿ. ನೆಕ್ಸ್ಟ್ ಬಂದ ಗೊತ್ತೇನ್ರಿ? ಇವ್ರ ಹೆಂಗ್ ಗೊತ್ತೇನ್ರಿ? ಎ ಐ ನ ಪಿತಾಮಹ ಅಂತ ಕರೀತಾರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕರೀತಾರಲ್ವಾ? ಈ ಕೃತಕ ಬುದ್ಧಿ ಮತ್ತೆ ಪಿತಾಮಹ ಯಾರ್ ಗೊತ್ತೇನ್ರಿ? ಜೆಫ್ರಿ ಎವರೆಸ್ಟ್ ಅಂತ. ನೋಡ್ರಿ, ಈ ನೊಬೆಲ್ ಪ್ರಶಸ್ತಿನ ಸುಮ್ ಸುಮ್ ಕೊಡಂಗಿಲ್ಲ ಸ್ನೇಹಿತರೆ. ಇವ್ರ ಏನಾರ ಸಾಧನೆ ಮಾಡ್ಬೇಕು. ಇವ್ರ ಏನ್ ಮಾಡ್ತಾರ ಗೊತ್ತೇನ್ರಿ? ಕೃತಕ ನರಜಾಲಗಳ ಏನ್ ಗೊತ್ತೇನ್ರಿ? ಕಲಿಕೆ ಯಂತ್ರ ಕುರಿತು ಏನ್ ಗೊತ್ತೇನ್ರಿ? ಸಕ್ರಿಯಗೊಳಿಸುವ ಅನ್ವೇಷಣೆ ಮಾಡ್ತಾರೆ ಮತ್ತ ಆವಿಷ್ಕಾರ ಮಾಡ್ತಾರ್ರಿ. ಆ ಆವಿಷ್ಕಾರಕ್ಕೆ ಏನ್ ಗೊತ್ತೇನ್ರಿ? ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ನೊಬೆಲ್ ಪ್ರಶಸ್ತಿ ಕೊಡ್ತಾರ ಅಂತ ಗೊತ್ತೇನ್ರಿ. ಸರ್ ನೆಕ್ಸ್ಟ್ ಬಂದಾಗ ಪ್ರಮುಖ ಏನ್ ಬರ್ತದ ಗೊತ್ತೇನ್ರಿ? ರಸಾಯನ ಶಾಸ್ತ್ರ. ಯಾವ ಶಾಸ್ತ್ರ? ರಸಾಯನ ಶಾಸ್ತ್ರ. ಸರಿ, ರಸಾಯನ ಶಾಸ್ತ್ರ ಅಲ್ವಾ? ಸಿಂಪಲ್ ರಸಾಯನ ಶಾಸ್ತ್ರ. ಸರ್ ಇಂಗ್ಲಿಷ್ ಕೆಮಿಸ್ಟ್ರಿ ಅಂತ ಕರೀತಾರ. ಸರ್ ರಸಾಯನ ಶಾಸ್ತ್ರ ಅಂದ್ರೆ ಏನ್ರಿ? ನೋಡ್ರಿ, ಒಂದ್ ವಸ್ತು ಅಂತ ತಿಳ್ಕೊಂಡ್ರೆ ಒಂದು ವಸ್ತುವಿನ ರಚನೆ ಮತ್ತೇನ್ ಗೊತ್ತೇನ್ರಿ? ಗುಣಧರ್ಮದ ಕುರಿತು ಅಧ್ಯಯನ ಮಾಡುವುದೇ ರಸಾಯನಶಾಸ್ತ್ರ. ಒಂದು ವಸ್ತುವಿನ ಗೊತ್ತೇನ್ರಿ? ರಚನೆ ಮತ್ತು ಗುಣಧರ್ಮದ ಕುರಿತು ಅಧ್ಯಯನ ಮಾಡೋದು ರಸಾಯನಶಾಸ್ತ್ರ. ಗೊತ್ತಿರ್ಲಿ ಸಿಂಪಲ್ ಆಗಿ ಏನ್ ಗೊತ್ತೇನ್ರಿ? ಈ ರಸಾಯನಶಾಸ್ತ್ರ ಏನ್ ಗೊತ್ತೇನ್ರಿ? ಮೂರ್ ಜನ ಪಡ್ಕೊತಾರೆ. ಎಷ್ಟ್ ಜನ ಪಡ್ಕೋತಾರೆ ಸರ್? ಒಂದ್ ಗೊತ್ತಿರ್ಬೇಕು, ಯಾರಪ್ಪ ಅಂತಂದಾಗ ಏನ್ ಗೊತ್ತೇನ್ರಿ? ಒಂದು ಬೇಕರ್ ಅಂತ ಬರ್ತಾರೆ. ಯಾವ ಬೇಕರ ಏನ್ ಗೊತ್ತೇನ್ರಿ? ಒಂದು ಡೇವಿಡ್ ಏನ್ ಗೊತ್ತೇನ್ರಿ? ಬೇಕರ್ ಅಂತಕ್ಕಂಥ ಪಡ್ಕೋತಾರೆ. ಸರಿ, ಡೇವಿಡ್ ಬೇಕರ್ ಬೇಕರ್ ಅದಾರಲ್ವಾ? ಡೇವಿಡ್ ಬೇಕರ್ ಏನ್ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು. ಯಾವ ದೇಶ ಬಂದಾಗ ಅದ್ಯಾವ ಗೊತ್ತೇನ್ರಿ? ಯು ಎಸ್ ಎ ದೇಶದವ್ರು ಗೊತ್ತಿರ್ಲಿ. ಯಾವ ದೇಶ ಹೇಳ್ರಿ? ಯು ಎಸ್ ಎ ಅದಲ್ವಾ? ಅಮೆರಿಕ ಅಂತ ಕರೀತಾರೆ ನೋಡ್ರಿ. ಸರ್ ನೆಕ್ಸ್ಟ್ ಬರ್ತಾರೆ ಗೊತ್ತೇನ್ರಿ? ಡೆಮಿಸ್ ಅಂತ ಬರ್ತಾರೆ. ಡೆಮಿಸ್ ಏನ್ ಗೊತ್ತೇನ್ರಿ? ಬಿಸ್ ಅಂತಕ್ಕಂಥ ಪಡ್ಕೋತಾರೆ. ಸರ್ ನೋಡ್ರಿ, ಇತ್ತೀಚೆಗೆ ಏನ್ ಗೊತ್ತೇನ್ರಿ? ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡ ಡೆಮಿಸ್ ಹಸಬಿಸ ಯಾವ ದೇಶ ಗೊತ್ತೇನ್ರಿ? ಗೊತ್ತಿರ್ಬೇಕು. ಅದೇ ಯಾವ್ದು ಗೊತ್ತೇನ್ರಿ? ಯು ಕೆ ಅಥವಾ ಇಂಗ್ಲೆಂಡ್ ದೇಶ ಅಂತ ಸ್ನೇಹಿತರೆ ಗೊತ್ತಿಲ್ಲ. ಸರ್ ನೆಕ್ಸ್ಟ್ ಬಂದಾಗ ಮೂರನೇದು ಗೊತ್ತಿರ್ಬೇಕು. ಯಾರು ಸರ್? ಜಾನ ಏನ್ ಗೊತ್ತೇನ್ರಿ? ಜೆ ಅಂತಕ್ಕಂತ ಬರ್ತಾರೆ. ಸರ್ ನೋಡಿ, ಜಾನ್ ಮೈಕಲ್ ಜೆ ಅದಲ್ವಾ? ದೇಶ. ನೋಡ್ರಿ, ನೊಬೆಲ್ ಪ್ರಶಸ್ತಿ ಸುಮ್ ಸುಮ್ ಕೊಡಂಗಿಲ್ಲ. ಇದನ್ ಗೊತ್ತೇನ್ರಿ? ಈ ಮೂರು ವಿಜ್ಞಾನಿಗಳು ಮಾಡ್ತಾರ ಗೊತ್ತೇನ್ರಿ ಸರ್? ಪ್ರೋಟೀನ್ ರಚನೆ ಇರುತ್ತೆ ನೋಡ್ರಿ, ಆ ಪ್ರೋಟೀನ್ ರಚೆಯ ರಚನೆ ಗೊತ್ತೇನ್? ಮುನ್ಸೂಚನೆ ಕುರಿತು ಏನ್ ಮಾಡ್ತಾರ? ಅಧ್ಯಯನ ಮಾಡ್ತಾರ. ಅದಕ್ಕೆ ಏನ್ ಗೊತ್ತೇನ್ರಿ? ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ನೊಬೆಲ್ ಪ್ರಶಸ್ತಿ ಕೊಡ್ತಾರ ಅಂತ ಗೊತ್ತೇನ್ರಿ. ಸರ್ ನೆಕ್ಸ್ಟ್ ಬಂದಾಗ ಪ್ರಮುಖವಾಗಿ ಎಷ್ಟು ಜನ ಹೇಳ್ರಿ? ಇವ್ರಿಬ್ಬರು ಮೂರ್ ಐದ್ ಜನ ಆದ್ರು, ನಿಮ್ ಹನ್ನೊಂದ್ ಜನ ಅಂತ ಹೇಳಿದ್ವಿ ಹೌದಲ್ವಾ? ಸರ್ ನೆಕ್ಸ್ಟ್ ಬರ್ತಾ ಅದ್ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು.
ವೈದ್ಯಕೀಯ. ಸರಿ, ವೈದ್ಯಕೀಯ ಅಲ್ವಾ ಸರ್? ವೈದ್ಯಕೀಯ ಅಂದ್ರೂ ಒಂದೇ, ಔಷಧಿ ಕ್ಷೇತ್ರ ಅಂದ್ರೂ ಒಂದೇ, ಶರೀರಶಾಸ್ತ್ರ ಅಂದ್ರೂ ಒಂದೇ, ಮೆಡಿಸಿನ್ ಅಂದ್ರೂ ಒಂದೇ. ಸರ್ ನೋಡಿ, ವೈದ್ಯಕೀಯ ಕ್ಷೇತ್ರ ಅದ ಅಲ್ವಾ, ಇದ್ರಾಗ ಎಷ್ಟು ಜನ ಪಡ್ಕೋತಾರ ಗೊತ್ತೇನ್ರಿ? ಎರಡು ಜನ ಪಡ್ಕೋತಾರ. ಎಷ್ಟ್ ಜನ ಪಡ್ಕೋತಾರ? ಎರಡು ಜನ ಪಡ್ಕೋತಾರ. ಸರ್ ಒಂದ್ ಗೊತ್ತಿರ್ಬೇಕು ಸರ್, ವಿಕ್ಟರ್ ಅಂತಕ್ಕಂತ ಪಡ್ಕೋತಾರ. ಯಾರು ಗೊತ್ತೇನ್ರಿ? ವಿಕ್ಟರ್ ಅಂಬ್ರೋಸ್ ಅಂತಕ್ಕಂತ ಪಡ್ಕೋತಾರ. ಯಾವ ಅಂಬ್ರೋಸ್ ಹೇಳ್ರಿ? ವಿಕ್ಟರ್ ಅಂಬ್ರೋಸ್. ಸರ್ ನೋಡ್ರಿ, ಇತ್ತೀಚೆಗೆ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡ ವಿಕ್ಟರ್ ಅಂಬ್ರೋಸ್ ಯಾವ ದೇಶದವರು? ಸರ್ ಅವ್ರ ಯಾವ ದೇಶ ಗೊತ್ತೇನ್ರಿ? ಸೇಮ್ ಯಾವ ದೇಶ ಗೊತ್ತೇನ್ರಿ? ಯು ಎಸ್ ಅಂತಕ್ಕಂಥ ದೇಶ ಪಡ್ಕೋತಾರ. ಸರ್ ನೋಡ್ರಿ, ಇದ್ರ ಮ್ಯಾಗ ಕೆ ಎಸ್ ಕ್ವಶನ್ ಕೂಡ ಕೇಳಿದಾರ, ಪ್ರತಿಯೊಂದು ಎಕ್ಸಾಮ್ ಕ್ವಶನ್ ಕೇಳ್ಯಾರ, ಇಂಪಾರ್ಟೆಂಟ್ ಆಗಿರಲಿ, ಅರ್ಥ ಆಗಿರ್ತೈತಿ, ಗೊತ್ತಿರ್ಲಿ. ನೆಕ್ಸ್ಟ್ ಎರಡನೇ ವ್ಯಕ್ತಿ. ಸರ್, ಎರಡನೇ ವ್ಯಕ್ತಿ ಯಾರು ಗೊತ್ತೇನ್ರಿ? ಗ್ಯಾರಿ ರು ಏನ್ ಗ್ಯಾರಿ ರು ಉಕ್ಕನ್ ಅಂತಕ್ಕಂತ ಬರ್ತಾರೆ. ಗ್ಯಾರಿ ರು ಉಕ್ಕನ್ ಅಂತಕ್ಕಂತ ಬರ್ತಾರೆ ಅದಲ್ವಾ? ಇವ್ರು ಕೂಡ ಏನ್ ಗೊತ್ತೇನ್ರಿ? ಯು ಎಸ್ ಎ ದೇಶದ ಸಂದರ್ಭ ಗೊತ್ತಿರ್ಬೇಕು. ಇವ್ರ ಏನ್ ಮಾಡ್ತಾರ ಗೊತ್ತೇನ್ರಿ? ವೈದ್ಯಕೀಯ ಕ್ಷೇತ್ರ ಏನ್ ಗೊತ್ತೇನ್ರಿ? M R I scanning, M R I ಏನ್ ಇರ್ತದಲ್ವಾ, ಅದು ಔಷಧಿ ಅಂತಕ್ಕಂತ ಏನ್ ಮಾಡ್ತಾರ ಗೊತ್ತೇನ್ರಿ? ಅಭಿವೃದ್ಧಿ ಪಡಿಸ್ತಾರ. ಆ ಒಬ್ರಿಗೆ ಕೋವಿಡ್ ಇರ್ತದೆ ನೋಡಿ, ಕೋವಿಡ್ ನೈನ್ಟೀನ್ ಟೈಮ್ ಏನ್ ಮಾಡ್ತಾರ ಗೊತ್ತೇನ್ರಿ? ಎಂ ಆರ್ ಐ ಅನ್ನೋದ್ ಬರ್ತದ ಅದಲ್ವಾ, ಅದ್ರ ಕುರಿತು ಏನ್ ಗೊತ್ತೇನ್ರಿ? ಪಡಿಸ್ತಾರ, ಅದಕ್ಕೆ ಪ್ರಶಸ್ತಿ ಕೊಡ್ತಾರ. ಸರ್ ನೋಡ್ರಿ, ಎಷ್ಟ್ ಜನ ಆದ್ರೂ ಗೊತ್ತ? ಐದು, ಆರು, ಏಳು ಜನ ಆದ್ರು. ಎಕನಾಮಿಕ್ಸ್ ನೋಡಿ, ಸಿಂಪಲ್ ಆಗಿ ಗೊತ್ತಿರ್ಬೇಕು. ಎಷ್ಟ್ ಜನ ಕೊಡ್ತಾರೆ? ಮೂರ್ ಜನ. ಸರ್ ಒಂದ್ ಗೊತ್ತಿರ್ಬೇಕು, ಯಾರಪ್ಪ ಬಂದಾಗ ಡರೋನ್ ಅಂತ ಬರ್ತಾರೆ ಗೊತ್ತೇನ್ರಿ? ಡರೋನ ಡರೋನ್ ಅಂತ ಗೊತ್ತೇನ್ರಿ? ಇತ್ತೀಚೆಗೆ ಗೊತ್ತೇನ್ರಿ, ಅರ್ಥಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡ ಡರೋನ್ ಅಶಿಮಗ್ಲು ಯಾವ ದೇಶದೊಳಗಿರ್ಬೋದು? ಸರ್ ಯಾವ ದೇಶದ? ಸಿಂಪಲ್ ಆಗಿ ಗೊತ್ತಿರ್ಬೇಕು, ಯಾವ ದೇಶ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು, ಟರ್ಕಿ ಅಲ್ವಾ? ಈ ಟರ್ಕಿ ದೇಶದ ರಾಜಧಾನಿ ಯಾವ್ದು ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು, ಅಂಕಾರ ಅಂತಕ್ಕಂಥದ್ದು. ಇದು ಕರೆನ್ಸಿ ಯಾವ್ದು ಗೊತ್ತೇನ್ರಿ? ಟರ್ಕಿಸ್ ಲೀರಾ. ಯಾವ ಲೀರಾ? ಟರ್ಕಿಸ್ ಲೀರಾ ಗೊತ್ತಿರ್ಲಿ. ಸೊ ನೆಕ್ಸ್ಟ್ ಬಂದಾಗ ಪ್ರಮುಖವಾಗಿ ಎರಡನೇ ವ್ಯಕ್ತಿ ಬರ್ತಾರೆ. ಎರಡನೇ ವ್ಯಕ್ತಿ ಯಾರು ಗೊತ್ತೇನ್ರಿ? ಸೈಮನ್. ಸೈಮನ್ ಏನ್ ಗೊತ್ತೇನ್ರಿ? ಸೈಮನ್ ಸೈಮನ್ ಏನ್ ಗೊತ್ತೇನ್ರಿ? ಜಾನ್ಸನ್ ಅಂತಕ್ಕಂಥ ಪಡ್ಕೋತಾರೆ. ಜೈ ಸೈಮನ್ ಏನ್ ಗೊತ್ತೇನ್ರಿ? ಜಾನ್ಸನ್ ಅಂತ ಪಡ್ಕೋತಾರೆ. ನೋಡ್ರಿ, ಸೈಮನ್ ಜಾನ್ಸನ್ ಯಾವ ದೇಶ ಗೊತ್ತೇನ್ರಿ? ಯು ಕೆ ದೇಶ, ಹೌದಲ್ವಾ? ಸೊ ನೆಕ್ಸ್ಟ್ ಬಂದಾಗ ಮೂರನೇ ವ್ಯಕ್ತಿ ಬರ್ತಾರೆ ಗೊತ್ತೇನ್ರಿ? ಸಿಂಪಲ್ ಯಾರಪ್ಪ ಬಂದಾಗ ಜೇಮ್ಸ್. ಯಾರು ಗೊತ್ತೇನ್ರಿ? ಜೇಮ್ಸ್ ಜೇಮ್ಸ್ ರಾಬಿನ್ಸನ್. ಏನ್ ಗೊತ್ತೇನ್ರಿ? ರಾಬಿನ್ಸನ್ ಅಂತಕ್ಕಂಥ ಪಡ್ಕೋತಾರೆ. ಜೇಮ್ಸ್ ರಾಬಿನ್ಸನ್. ಸಿಂಪಲ್ ಆಗಿ ಗೊತ್ತಿರ್ಬೇಕು. ಯಾವ ದೇಶ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು. ಸಿಂಪಲ್ ಯಾವ ದೇಶ ಹೇಳ್ರಿ? ಈ ದೇಶ ಗೊತ್ತಿರ್ಲಿ. ಟೋಟಲ್ ಮೂರ್ ಜನ ಪಡ್ಕೊಂಡ್ರಿ. ಇವ್ರಿಗೆ ಯಾಕೆ ಕೊಡ್ತಾರ ಗೊತ್ತೇನ್ರಿ? ಇವ್ರ ಏನ್ ಮಾಡ್ತಾರ ಗೊತ್ತೇನ್ರಿ? ಸಂಸ್ಥೆಗಳು ಹೇಗೆ ರಕ್ಷಣೆ ಆಗ್ತಾವ ಮತ್ತೇನ್ ಗೊತ್ತೇನ್ರಿ? ಸಮೃದ್ಧಿ ಮ್ಯಾಗ ಏನ್ ಪರಿಣಾಮ ಬೀರುತ್ತದಲ್ವಾ, ಅದ್ರ ಕುರಿತು ಅಧ್ಯಯನ ಮಾಡ್ತಾರೆ, ಅದಕ್ಕೆ ಪಡ್ಕೋತಾರ ಸ್ನೇಹಿತರೆ, ಗೊತ್ತಿಲ್ಲ. ಸರ್ ನೆಕ್ಸ್ಟ್ ಬಂದಾಗ ಸಿಂಪಲ್ ಆಗಿ ಗೊತ್ತಿರ್ಬೇಕು, ಸಾಹಿತ್ಯ ಅಂತಕ್ಕಂಥ ಬರ್ತದೆ. ಸಾಹಿತ್ಯ ಹೇಳ್ರಿ, ಸಾಹಿತ್ಯ ಇಂಗ್ಲಿಷ್ ಲಿಟ್ರೇಚರ್ ಸರ್ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾಹಿತ್ಯ ಕ್ಷೇತ್ರಕ್ಕೆ ಎಷ್ಟು ಕೊಡ್ತಾರ ಗೊತ್ತೇನ್ರಿ? ಒಂದೇ ಒಂದ್ ಕೊಡ್ತಾರ. ಎಷ್ಟ್ ಕೊಡ್ತಾರ ಹೇಳ್ರಿ? ಒಂದೇ ಕೊಡ್ತಾರ. ಸರಿ, ಯಾರ್ ಪಡ್ಕೋತಾರ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕೇನ್ ಗೊತ್ತೇನ್ರಿ? ಹಾನ ಹಾನ ಗೊತ್ತೇನ್ರಿ? ಕಾಂಗ್ ಅಂತಕ್ಕಂತ ಗೊತ್ತೇನ್ರಿ? ಪಡ್ಕೋತಾರ, ಗೊತ್ತಿರ್ಬೇಕು. ಸರಿ, ಇವ್ರು ಯಾವ ದೇಶ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು, ದಕ್ಷಿಣ ಕೊರಿಯಾ. ಯಾವ ಕೊರಿಯಾ? ದಕ್ಷಿಣ ಏನ್ ಗೊತ್ತೇನ್ರಿ? ದಕ್ಷಿಣ ಕೊರಿಯಾದವರ ಸ್ನೇಹಿತರಿಗೆ ಗೊತ್ತಿರ್ಬೇಕು. ಸೌತ್ ಕೊರಿಯಾ ಅಂತ ಕೂಡ ಕರೀತಾರೆ. ಸರಿ, ದಕ್ಷಿಣ ಕೊರಿಯಾದ ಅಲ್ವಾ? ಇದರ ರಾಜಧಾನಿ ಯಾವ್ದು ಗೊತ್ತೇನ್ರಿ? ಸಿಯೋಲ್ ಅಂತಕ್ಕಂಥದ್ದು ರಾಜಧಾನಿ. ಇದು ಕರೆನ್ಸಿ ಅಂತ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು. ಯಾವ್ದು ಗೊತ್ತೇನ್ರಿ? ಸಿಂಪಲ್ ಆಗಿ ಇದು ಕರೆನ್ಸಿ ಯಾವಪ್ಪ ಬಂದಾಗ ದಕ್ಷಿಣ ಕೊರಿಯಾ ರಿಪಬ್ಲಿಕ್ ಗೆದ್ದಿದೆ ಅಥವಾ ಗಣರಾಜ್ಯ ಗೆದ್ದಿದೆ ಅಂತಕ್ಕಂಥದ್ದು ಏನ್ ಗೊತ್ತೇನ್ರಿ? ಏನದಪ್ಪ ಬಂದಾಗ ರಾಜಧಾನಿ ಗೊತ್ತಿಲ್ಲ. ಇವ್ರೇನ್ ಮಾಡ್ತಾರೆ ಗೊತ್ತೇನ್ರಿ? ಪ್ರಮುಖ ಅನ್ಕಪ್ಪ ಬಂದಾಗ ಇವಾಗ ಐತಿಹಾಸಿಕ ಏನಪ್ಪ ಕುರಿತು ಏನೋ ಅಧ್ಯಯನ ಮಾಡ್ತಾರೆ, ಕೃತಿಗಳ ಕುರಿತು, ಹೌದಲ್ವಾ? ಅದಕ್ಕೆ ಏನ್ ಗೊತ್ತೇನ್ರಿ? ನೊಬೆಲ್ ಪ್ರಶಸ್ತಿ ಪಡೆದು ಮೂರು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಜನ ಅದಾರ. ಸೊ ಏನ್ ಗೊತ್ತೇನ್ರಿ? ಇನ್ನೊಂದ್ ಕ್ಷೇತ್ರ ಬರ್ತೈತಿ, ಯಾವ್ದಪ್ಪ ಅಂದ್ರೆ ಶಾಂತಿ ಅಂತ ಕರೀತಾರಲ್ವಾ? ಪೀಸ್ ಅಂತ ಕರೀತಾರ ಗೊತ್ತೇನ್ರಿ? ಶಾಂತಿ ಕ್ಷೇತ್ರಕ್ಕೆ ಪಡ್ಕೋತಾರ, ಅದಲ್ವಾ? ನೋಡ್ರಿ, ಶಾಂತಿ ಕ್ಷೇತ್ರ. ಸರ್, ಶಾಂತಿ ಕ್ಷೇತ್ರಕ್ಕ ಸಿಂಪಲ್ ಆಗಿ ಗೊತ್ತಿರ್ಬೇಕು, ಹೌದಲ್ವಾ? ಒಂದ್ ಕೊಡ್ತಾರ, ಒಂದ್ ಸಂಸ್ಥೆ ಪಡ್ಕೋತಾರೆ. ಏನ್ ಪಡ್ಕೋತ ಗೊತ್ತೇನ್ರಿ? ಸಿಂಪಲ್ ಆಗಿ ಸಂಸ್ಥೆ ಅಂತ ಅದು ಯಾವ ಸರಿ, ಈ ಸಂಸ್ಥೆ ಅಲ್ವಾ? ಈ ಸಂಸ್ಥೆ ಸಿಂಪಲ್ ಆಗಿ ಗೊತ್ತಿರ್ಬೇಕು, ಜಪಾನ್ ಅದ ಅಲ್ವಾ? ಈ ಜಪಾನ್ ದೇಶದ ಸಂಸ್ಥೆ ಸ್ನೇಹಿತರೆ. ಇದೇನ್ ಗೊತ್ತೇನ್ರಿ? ಈ ಪರಮಾಣು ಶಸ್ತ್ರ ಇರ್ತದ ನೋಡ್ರಿ, ಆ ಪರಮಾಣು ಶಸ್ತ್ರಗಳ ಕುರಿತು ಏನ್ ಗೊತ್ತೇನ್ರಿ ಅಂದ್ರೆ ತಡೆಗಟ್ಟುವ ಕೆಲಸ ಮಾಡ್ತೈತಿ. ಅದಕ್ಕೆ ಏನ್ ಗೊತ್ತೇನ್ರಿ? ಎರಡ್ ಸಾವಿರದ ಇಪ್ಪತ್ನಾಲ್ಕು ನೊಬೆಲ್ ಪ್ರಶಸ್ತಿ ಕೊಡ್ತಾರೆ ನೋಡ್ರಿ. ಟೋಟಲ್ ಗೊತ್ತಿರ್ಲಿ, ಹನ್ನೊಂದ್ ಜನ ಕೊಡ್ತಾರ, ಒಂದ್ ಸಂಸ್ಥೆ ಕೊಡ್ತದೆ, ಇದು ನಿಹಾನ್ ಹಿಡಾಂಕೋ ಅಂತಕ್ಕಂಥದ್ದು. ಸರ್, ಜಪಾನ್ ಅಂತ ಬಂದಾಗ ಜಪಾನ್ ದೇಶದ ರಾಜಧಾನಿ ಗೊತ್ತಿರ್ಬೇಕು, ಟೋಕಿಯೋ. ಯಾವ್ದು ಹೇಳ್ರಿ? ಟೋಕಿಯೋ. ಕರೆನ್ಸಿ ಯಾವ್ದು ಗೊತ್ತೇನ್ರಿ? ಜಪಾನೀಸ್ ಏನಂತಕ್ಕಂಥ ಸ್ನೇಹಿತರೆ. ಸ್ನೇಹಿತರೆ, ನಂಗೆ ಗೊತ್ತಿರ್ಬೇಕು, ಈ ನೊಬೆಲ್ ಪ್ರಶಸ್ತಿ ಅಲ್ವಾ, ಇದೇನ್ ಗೊತ್ತೇನ್ರಿ? ಪ್ರಪಂಚದ ಅತ್ಯುನ್ನತವಾದ ಪ್ರಶಸ್ತಿ ಅಂತ ಕರೀತಾರೆ. ಇದೇನ್ ಗೊತ್ತೇನ್ರಿ? ಪ್ರಚಲಿತ ಘಟನೆ. ಈಗ ಇನ್ನೊಂದೇನ್ ಗೊತ್ತೇನ್ರಿ? ನೊಬೆಲ್ ಪ್ರಶಸ್ತಿ ಯಾವಾಗ ಸ್ಥಾಪನೆ ಇತ್ತು, ಹೌದಲ್ವಾ? ಯಾರ್ ಕೊಡ್ತಾರ, ಹೌದಲ್ವಾ? ಟೋಟಲ್ ಏಜ್ ಜನ ಪಡ್ಕೊಂಡರು, ನಮ್ಮ ಭಾರತೀಯರ ಜನ ಪಡ್ಕೊಂಡರು, ಹೌದಲ್ವಾ? ಮೊದಲು ಯಾರು ಪಡ್ಕೊಂಡರು ಅಂತಕ್ಕಂತ ಮಾಹಿತಿ ಮತ್ತೆ ಮುಂದಿನ ಪಾಠದ ನೋಡೋಣ, ಹೌದಲ್ವಾ? ನಿಮ್ಗೆ ಏನಾದ್ರು ಇಷ್ಟ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. Okay, thank you, thank you so much, bye.